IPL 2026 ಅಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ ಮತ್ತು ನಾಳೆ ನಡೆಯುವಂತಹ India versus Pakistan big arch rivalry, ಈ ಒಂದು ಮ್ಯಾಚ್ ಅಲ್ಲಿ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಪ್ರತಿಯೊಂದು ಇನ್ಫಾರ್ಮೇಶನ್ ನ ಕೊಡ್ತಾ ಇರ್ತೀನಿ. ಸೊ ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ನಾವು ಕಲ್ಕತ್ತಾ ನೈಟ್ ರೈಡರ್ಸ್ ಟೀಮ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಕೆಕೆಆರ್ ಟೀಮ್ ಅಲ್ಲಿ ಆಲ್ರೆಡಿ ಮುಸ್ತಫಿಜುರ್ ರೆಹಮಾನ್ ಅವರಿಗೆ ಆ ಒಂದು IPL 2026 ಇಂದ ಬ್ಯಾನ್ ಮಾಡಿದ್ದಾರೆ. ಈಗ ಕೆಕೆಆರ್ ಏನಪ್ಪಾ ಅಂದ್ರೆ, ಯಾರಿಗೆ ನಾವು ಒಂದು ಒಳ್ಳೆ ಪ್ಲೇಯರ್ ನ ರೀಪ್ಲೇಸ್ಮೆಂಟ್ ಮಾಡಿದ್ರೆ ನಾವು ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡೋಕೆ ಸಾಧ್ಯ ಅಂತೇಳಿ ಚಿಂತೆ ಮಾಡ್ತಾ ಇದಾರೆ. ಯಾಕೆಂದ್ರೆ ಕೆಕೆಆರ್ ಟೀಮ್ ಅಲ್ಲಿ ಆಲ್ರೆಡಿ ಮುಸ್ತಫಿಜುರ್ ರೆಹಮಾನ್ ಗುಡ್ ಬೈ ಹೇಳಿದ್ದಾರೆ ಮತ್ತು ಇನ್ನೊಂದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಮತ್ತು ಬಿಗ್ ಪ್ಲೇಯರ್ ಹರ್ಷಿತ್ ರಾಣಾ ಅವರ ಬಗ್ಗೆ ನಮಗೆ ಇನ್ನೂ ಅಫಿಷಿಯಲ್ ಆಗಿ ಇನ್ಫಾರ್ಮೇಶನ್ ಬಂದಿಲ್ಲ. ಬಟ್ ನನ್ನ ವ್ಯೂನ ಪ್ರಕಾರ ಆಲ್ಮೋಸ್ಟ್ ಅವರು IPL 2026 ಇಂದ ರೂಲ್ ಔಟ್ ಆಗ್ತಾರೆ. ಸೊ ಈಗ ಕೆಕೆಆರ್ ಮ್ಯಾನೇಜ್ಮೆಂಟ್ ಏನು ಮಾಡ್ತಾರಪ್ಪ ಅಂದ್ರೆ, ಅದು ಬಿಗ್ಗೆಸ್ಟ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇಲ್ಲಿ. ಯಾಕೆಂದ್ರೆ ಹರ್ಷಿತ್ ರಾಣಾ ಒಂದು ವ್ಯಾಲ್ಯೂಯಬಲ್ ಪ್ಲೇಯರು, ಈಗ ಅವರೇ IPL 2026 ಇಂದ ಮಿಸ್ ಔಟ್ ಆಗುತ್ತಾ ಇದ್ದಾರೆ ಅಂದ್ರೆ, ಸೊ ಕೆಕೆಆರ್ ಮ್ಯಾನೇಜ್ಮೆಂಟ್ ಒಂದು ಸ್ಟ್ರಾಂಗ್ಲಿ ಥಿಂಕ್ ಮಾಡ್ಬೇಕಾಗುತ್ತೆ, ಒಂದು ಪರ್ಫೆಕ್ಟ್ ಪ್ಲೇಯರ್ ನ ಪಿಕ್ ಮಾಡ್ಬೇಕಾಗುತ್ತೆ. ಆ ಒಂದು ಸಮಥಿಂಗ್ 10 ಕೋಟಿಗೆ ಏನು ಹೋಗಿದ್ರು ಅಲ್ಲಿ ಮುಸ್ತಫಿಜುರ್ ರೆಹಮಾನ್ ಅವರು. ಬಟ್ ಈಗ ನನ್ನ ವ್ಯೂನ ಪ್ರಕಾರ ರೀಸೆಂಟ್ ಆಗಿ ಆ ಒಂದು T20 world cup ನಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಿರುವಂತಹ ಬ್ಲೆಸ್ಸಿಂಗ್ ಮುಜರಬಾನಿ ಸೆನ್ಸೇಷನಲ್ ಬೌಲಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ನಿನ್ನೆ ಆಸ್ಟ್ರೇಲಿಯಾ, ಮೈಟಿ ಆಸ್ಟ್ರೇಲಿಯಾ ವಿರುದ್ಧ ಅಂತ ಒಂದು ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಈಗ ಪ್ರತಿಯೊಬ್ಬ IPL fans discussion ಮಾಡ್ತಾ ಇದ್ದಾರೆ, ಈ ಪ್ಲೇಯರ್ಗೆ ಡೆಫಿನೆಟ್ ಆಗಿ ಯಾವ್ದಾದ್ರು ಒಂದು ಟೀಮ್ ಪಿಕ್ ಮಾಡ್ಲೇಬೇಕು ಅಂತೇಳಿ. ಬಟ್ ಈಗ ಆಲ್ಮೋಸ್ಟ್ ಕೆಕೆಆರ್ ಟೀಮ್ ಒಂದು ಚಾನ್ಸ್ ಇದೆ ಅವರಿಗೆ ಪಿಕ್ ಮಾಡೋಕೆ. ಬಟ್ ಪಿಕ್ ಮಾಡ್ತಾರಾ ಅಥವಾ ಇಲ್ಲ ಅಂತೇಳಿ ಅದು ಕೆಕೆಆರ್ ಮ್ಯಾನೇಜ್ಮೆಂಟ್ ಗೆ ಬಿಟ್ಟಿದ್ದು. ಬಟ್ ನಾನೇನಾದ್ರು ಕೆಕೆಆರ್ ನ ಓನರ್ ಆಗಿದ್ರೆ ಡೆಫಿನೆಟ್ ಆಗಿ ಕಣ್ಣು ಮುಚ್ಚಿಕೊಂಡು ಅವ್ರನ್ನ ಪಿಕ್ ಮಾಡ್ತಾ ಇದ್ದೆ. ಟಾಲ್ ಇದ್ದಾರೆ ಮತ್ತು ಸ್ಲೋವರ್ ಬೌನ್ಸರ್ ಆಗ್ಲಿ, ಯಾರ್ಕರ್ ಆಗ್ಲಿ ಮತ್ತು ಪೇಸ್ ಆಗ್ಲಿ, ಎಲ್ಲಾ ಕ್ಯಾಲಿಬರು ಈ ಒಂದು ಪ್ಲೇಯರ್ ಹತ್ರ ಇದೆ. ಬಟ್ ನನ್ನ ವ್ಯೂನ ಪ್ರಕಾರ ಲಾಸ್ಟ್ IPL 2025 ಅಲ್ಲಿ RCB team as a injury replacement player ಆಗಿ ಪಿಕ್ ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಅವರಿಗೆ ಯಾವುದೇ ಒಂದು ಗೇಮ್ ಟೈಮ್ ಸಿಕ್ಕಿಲ್ಲ. ಆದ್ರೆ RCB management ಅವರಿಗೆ ಬಿಟ್ಟಿದ್ರು. ಯಾಕಂದ್ರೆ RCB team ಅಲ್ಲಿ ಸಾಕಷ್ಟು ಪ್ಲೇಯರ್ಸ್ ಇದ್ದಾರೆ. ಬಟ್ ನನ್ನ ವ್ಯೂನ ಪ್ರಕಾರ ಸ್ಟಿಲ್ ಬ್ಲೆಸ್ಸಿಂಗ್ ಮುಜರಬಾನಿಯವರಿಗೆ ಪಿಕ್ ಮಾಡಬೇಕಾಗಿತ್ತು ಈ ಒಂದು ಆಕ್ಷನ್ ಅಲ್ಲಿ. ಬಟ್ ಪಿಕ್ ಮಾಡಿಲ್ಲ. ಬಟ್ ಈಗ ಕೆಕೆಆರ್ಗೆ ಒಂದು ಬಿಗ್ ಚಾನ್ಸ್ ಇದೆ ಈ ಒಂದು ಪ್ಲೇಯರ್ ನ ಪಿಕ್ ಮಾಡೋಕೆ. ಬಟ್ ಇವರೇನೋ ಅಂತ ಒಂದು ಗುಡ್ ಮತ್ತು ಸ್ಟ್ರಾಂಗ್ ಟೀಮ್ ಇಂದ ಬಿಲಾಂಗ್ ಮಾಡ್ತಾ ಇಲ್ಲ, ಜಿಂಬಾಬ್ವೆ ಟೀಮ್ ಇಂದ ಬಿಲಾಂಗ್ ಮಾಡ್ತಾರೆ. ಬಟ್ ಸ್ಕಿಲ್ ಮಾತ್ರ ಫೈರ್ ಪವರ್ ಇದೆ. ಸೊ ಈ ಪ್ಲೇಯರ್ ನ ಡೆಫಿನೆಟ್ ಆಗಿ ಕೆಕೆಆರ್ ಮ್ಯಾನೇಜ್ಮೆಂಟ್ ಒಂದ್ಸಲ ನೋಡ್ಲೇಬೇಕಾಗುತ್ತೆ. ಅದೇ ರೀತಿಯಾಗಿ ಅಲ್ಲಿ ಬಾರ್ಟ್ ಮ್ಯಾನ್ ಇದ್ದಾರೆ ಮತ್ತು ನವೀನ್ ಉಲ್ ಹಕ್ ಇದ್ದಾರೆ. ಬಟ್ ಇವ್ರಿಗಿಂತ ನಂಗೆ ನೆಕ್ಸ್ಟ್ ಮಟ್ಟಿಗೆ ಇವರು ಸ್ವಲ್ಪ ಬೆಟರ್ ಅಂತ ಕಾಣ್ತಿದೆ. ಬ್ಲೆಸ್ಸಿಂಗ್ ಮುಜರ್ಬನಿ ಅಂತ ಒಂದು ಪರ್ಫಾರ್ಮೆನ್ಸ್ ನ ಕೊಡ್ತಿದ್ದಾರೆ T20 world cup ನಲ್ಲಿ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನೀವೇನಂತೀರಾ? ಈಗ ಬ್ಲೆಸ್ಸಿಂಗ್ ಮುಜರ್ಬನಿಯವರಿಗೆ ಕೆಕೆಆರ್ ಮ್ಯಾನೇಜ್ಮೆಂಟ್ ಪಿಕ್ ಮಾಡಿದ್ರೆ ಒಂದು ಬೆಸ್ಟ್ ಪಿಕ್ ಆಗುತ್ತಾ ಅಥವಾ ವರ್ಸ್ಟ್ ಪಿಕ್ ಆಗುತ್ತೆ ಅಂತೇಳಿ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಡಿಸ್ಕಷನ್ ಮಾಡಮ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ನಾವು T20 world cup ಬಗ್ಗೆ ಡಿಸ್ಕಷನ್ ಮಾಡಮ. ನಾಳೆ ನಡೆಯುವಂತಹ India versus Pakistan arch rivalry. ಅಂದ್ರೆ ಆರ್ಚ್ ರೈವಲ್ರಿ ಈಗಿಲ್ಲ, ಪಾಸ್ಟ್ ಅಲ್ಲಿ ಇತ್ತು ಅಂತ ಒಂದು ಫೈರ್ ಆಗ್ತಾ ಇತ್ತು ಮ್ಯಾಚ್. ಬಟ್ ಈಗ no fire, one side match, India win ಆಗ್ತಾ ಇದೆ. ಬಟ್ ನಿನ್ನೆ ಒಂದು ಪಾಡ್ಕಾಸ್ಟ್ ನಲ್ಲಿ ಅಲ್ಲಿ ಪಾಕಿಸ್ತಾನ ಮಾಜಿ ಆಟಗಾರರ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಅಭಿಷೇಕ್ ಶರ್ಮಾ ಅವರ ಬಗ್ಗೆ. ಅಭಿಷೇಕ್ ಜಸ್ಟ್ ಒಂದು ಬ್ಲೈಂಡ್ ಸ್ಲಾಗರು, ಅಂತ ಪರಿ ಪರ್ಫಾರ್ಮೆನ್ಸ್ ಅನ್ನು ಕೊಡಲ್ಲ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಓಕೆ, ಬ್ಲೈಂಡ್ ಸ್ಲಾಗರ್ ಅಂತ ಅವರ ಸ್ಟೇಟ್ಮೆಂಟ್ ಗೆ ಈಗ ಅಭಿಷೇಕ್ ಶರ್ಮಾ ಅವರು ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾರೆ ಅವರ ಬ್ಯಾಟಿಂಗ್ ಅಂತೇಳಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ T20ಯಲ್ಲಿ ನಂಬರ್ 1 ಬ್ಯಾಟರು. ಸೊ ಇಂಥ ಒಂದು ಬ್ಯಾಟರ್ಗೆ ಇಂಥ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಅಂದ್ರೆ ನಾಳೆ ನಡೆಯುವಂತಹ ಮ್ಯಾಚ್ ಅಲ್ಲಿ ಡೆಫಿನೆಟ್ ಆಗಿ ಅಭಿಷೇಕ್ ಶರ್ಮಾ ಫೈರ್ ಫೈರ್ ಆಗೋದು ಗ್ಯಾರಂಟಿ. ಸೊ ನೀವೇನಂತೀರ, ಅಭಿಷೇಕ್ ಶರ್ಮಾ ಅವರು ನಾಳೆ ಮ್ಯಾಚ್ ಅಲ್ಲಿ ಫೈರ್ ಆಗ್ತಾರಾ ಅಥವಾ ಫ್ಲಾಪ್ ಆಗ್ತಾರ ಅಂದ್ರೆ ಪ್ರತಿಯೊಬ್ಬರು ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ನಾಳೆ ಮ್ಯಾಚ್ ಅಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಸಂಜು ಸ್ಯಾಮ್ಸನ್ ನ ಬೆಂಚ್ ಅಲ್ಲಿ ಕೊಡುವಂತ ಚಾನ್ಸ್ ಇದೆ, ಯಾಕೆಂದ್ರೆ ಅಭಿಷೇಕ್ ಶರ್ಮಾ ಅವರು ಫಿಟ್ ಆಗಿದ್ದಾರೆ. ನೆಕ್ಸ್ಟ್ ರಿಂಕು ಸಿಂಗ್ ಅವರು ಅವರಿಗೆ ಡ್ರಾಪ್ ಮಾಡುವಂತಹ ಚಾನ್ಸ್ ಇದೆ. ಅವರ ಪ್ಲೇಸ್ ಅಲ್ಲಿ ಅಲ್ಲಿ ವಾಷಿಂಗ್ಟನ್ ಸುಂದರು ಎಂಟ್ರಿ ಕೊಡುವಂತಹ ಚಾನ್ಸ್ ಇದೆ. ಯಾಕಂದ್ರೆ ಈ ಒಂದು ಪಿಚ್ ಸ್ವಲ್ಪ ಸ್ಪಿನ್ನರ್ ಗೆ ಸಪೋರ್ಟ್ ಕೊಡುತ್ತೆ ಶ್ರೀಲಂಕಾ ಪಿಚ್. ಡೆಫಿನೆಟ್ ಆಗಿ ನಮ್ಮ ಮ್ಯಾನೇಜ್ಮೆಂಟ್ ಈ ಒಂದು ಚೇಂಜ್ ಅನ್ನು ಮಾಡೋದು ಗ್ಯಾರಂಟಿ. ಸುಂದರ್ ಬ್ಯಾಕ್ ಆಗ್ತಾರೆ, ರಿಂಕು ಗೇಟ್ ಪಾಸ್ ಕೊಡ್ತಾರೆ, ಸಂಜು ಸ್ಯಾಮ್ಸನ್ ಬೆಂಚಲ್ಲಿ ಕೂಡ್ತಾರೆ, ಅಭಿಷೇಕ್ ಶರ್ಮಾ ಅವರು ಇನ್ ಆಗ್ತಾರೆ. ಸೊ ಇಂಥ ಒಂದು ಚೇಂಜಸ್ ನ ನಮ್ಮ ಮ್ಯಾನೇಜ್ಮೆಂಟ್ ಮಾಡುವಂತಹ ಎಲ್ಲ ಚಾನ್ಸಸ್ ಇದೆ. ನೆಕ್ಸ್ಟ್ ಅಪ್ಡೇಟ್, ರಾಜಸ್ಥಾನ ರಾಯಲ್ಸ್ ಟೀಮ್ ಇಂದ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ರಾಜಸ್ಥಾನ ಸಿಎಂ ಅವರು ಆರ್ಆರ್ ಮ್ಯಾನೇಜ್ಮೆಂಟ್ ಗೆ ಮೀಟಿಂಗ್ ಮಾಡೋಕೆ ಇನ್ವೈಟ್ ಮಾಡಿದರೆ, ಅದೇ ಗ್ರೌಂಡ್ ಬಗ್ಗೆ. ಸೊ ಆ ಒಂದು ಮೀಟಿಂಗ್ ಆದ್ಮೇಲೆ ಅವರ ಗವರ್ಮೆಂಟ್ ಯಾವ ರೀತಿ ನಿರ್ಧಾರ ಮಾಡುತ್ತೆ ಅಂತೇಳಿ ಸಾಕಷ್ಟು ಐಪಿಎಲ್ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಈಗ ಚಿನ್ನಸ್ವಾಮಿ ಗ್ರೌಂಡ್ ಕ್ಲಿಯರ್ ಆಗಿದೆ. ಈಗ ಆರ್ಆರ್ದು ಅವರ ಹೋಮ್ ಗ್ರೌಂಡ್ ಕ್ಲಿಯರ್ ಆದ್ರೆ ನಮ್ಮ ಬಿಸಿಸಿಐ ಸ್ಟ್ರೈಟ್ ಅವೇ ಐಪಿಎಲ್ 2026 ಆ ಒಂದು ಶೆಡ್ಯೂಲ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಬಟ್ ನೋಡಮ್ಮ ಮುಂದೆ ಯಾವ ರೀತಿ ಒಂದು ಇನ್ಫಾರ್ಮೇಶನ್ ಬರುತ್ತೆ ಅಂತೇಳಿ. ಅದೇ ರೀತಿಯಾಗಿ ಅಲ್ಲಿ ಆರ್ಆರ್ ಮ್ಯಾನೇಜ್ಮೆಂಟ್ ರಿಯಾನ್ ಪರಾಗ್ ಅವರಿಗೆ ಆಸ್ ಎ ಕ್ಯಾಪ್ಟನ್ ಆಗಿ ಅನೌನ್ಸ್ಮೆಂಟ್ ಮಾಡಿದರೆ.
ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೋಲ್ ಆಗ್ತಾ ಇದೆ, ರಿಯನ್ ಪರಾಗ್ ಅವರ ಪ್ಲೇಸ್ ಅಲ್ಲಿ ಯಶಸ್ವಿಗೆ ಆಸ್ ಎ ಕ್ಯಾಪ್ಟನ್ ಆಗಿ ಕೊಡಬೇಕಾಗಿತ್ತು ಅಂತೇಳಿ. ಬಟ್ RR management believe ಮಾಡ್ತಿದ್ರೆ ರಿಯನ್ ಪರಾಗ್ ಅವರ ಅಂಡರ್ ಕ್ಯಾಪ್ಟನ್ಸಿಯಲ್ಲಿ RR ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತೇಳಿ. ಬಟ್ ನೋಡಮ್ಮ, ರಿಯನ್ ಪರಾಗ್ ಯಾವ ರೀತಿ RR team ಅನ್ನು ಲೀಡ್ ಮಾಡ್ತಾರೆ ಅಂತೇಳಿ. ಇದು ಸದ್ಯರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.